ಪ್ರತಿ ಅಮಾವಾಸ್ಯೆಗೂ ತಪ್ಪಲ್ಲ, ಎಲ್ಲ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಲ್ಲ ತಾಯಿ
ವ್ಯವಹಾರಗಳು, ದುಡ್ಡು ದುಡ್ಡು ಕಾಸು ವ್ಯವಹಾರ ಎಲ್ಲ ಸರಿ ಹೋಗೈತೆ.
ನೀವು ಪ್ರ
ಅಮಾವಾಸ್ಯೆ ಅಮಾವಾಸ್ಯೆಗೂ ಬರ್ತಾ ಇದ್ವಿ. ಒಳ್ಳೇದಾಗ್ತಾ ಇದೆ, ಎಲ್ಲ ಅನ್ಕೊಂಡಿದ್ದೆಲ್ಲ ಕೆಲಸಗಳಾಗ್ತಾ ಇದೆ ಸರ್.
ಅಂತ.
ಎಲ್ಲಿಂದ ಬರ್ತಾರೆ ಸರ್ ನೀವು?
ನಮ್ಮ ಪಕ್ಕದಲ್ಲಿ ಹಳ್ಳಿ ಮೈಪ್ನಳ್ಳಿ ಅಂತ ಫಸ್ಟಿಂದ ಬರ್ತಾ ಇದ್ದೀನಿ.
ಸರ್, ಎಷ್ಟು ಎಲ್ಲ ಒಳ್ಳೇದಾಗಿದೆ?
ನನಗೆ ಪೆಟ್ರೋಲ್ ಬಂಕೆಲ್ಲ ಒಂದು ಕ್ಲೋಸ್ ಆಗಿತ್ತು, ಪೆಟ್ರೋಲ್ ಬಂಕ್ ಒಂದು ಕ್ಲೋಸ್ ಆಗಿತ್ತು, ಅದೆಲ್ಲ ಓಪನ್ ಆಗಿದೆ, ಎಲ್ಲ ಒಳ್ಳೇದಾಗಿದೆ ನನಗೆ. ಈ ತಾಯಿ ಮೂರು ವರ್ಷದಿಂದ ನಾನು ಬರ್ತಾನೆ ಇದ್ದೀನಿ. ಪ್ರತಿ ಅಮಾವಾಸ್ಯೆಗೂ ತಪ್ಪಲ್ಲ, ಎಲ್ಲ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಲ್ಲ ತಾಯಿ.
ಏ- ಏನ್ ಏನಾಗಿತ್ತು ಸರ್ ಪೆಟ್ರೋಲ್ ಬಂಕ್?
ನಮ್ಮದು ನಮ್ಮ ನಮ್ಮ ಪಾರ್ಟ್ನರ್ಗೆ ಸ್ವಲ್ಪ ಗಲಾಟೆಗೆ ನಿಂತೋಗಿತ್ತು. ತಾಯಿ ಅನುಗ್ರಹ ಕೊಟ್ಟಂಗೆ ಓಪನ್ ಆಯಿತು, ಓಪನ್ ಮಾಡಿಕೊಟ್ರು.
ಏನ್
ಅದೇ ಪೆಟ್ರೋಲ್ ಬಂಕ್ದು ಬೇಡ್ಕೊಂಡಿದ್ದೆ, ಮತ್ತು ಇನ್ನೊಂದು ಲಿಟಿಗೇಷನ್ ಪ್ರಾಪರ್ಟಿ ಇತ್ತು, ಅದು ಎಲ್ಲ ಒಳ್ಳೇದಾಗ್ತಾ ಇದೆ.
ಒಳ್ಳೆ
ಇಲ್ಲಿ ಅಭಿವೃದ್ಧಿ ಕ ಎಲ್ಲ ಚೆನ್ನಾಗೈತೆ. ಎಲ್ಲ ಯಾರಾನ ಬರಲಿ ಯಾರಾನ ಬರಲಿ ಒಳ್ಳೇದಾಗ್ತೈತೆ, ಅನುಕೂಲ ಚೆನ್ನಾಗೈತೆ ಸರ್.
ಎಲ್ಲಿಂದ ಬರ್ತಾ ಇರೋದು ಸರ್?
ನಾವು ಚೇದಲ್ಪುರದಿಂದ ಬರ್ತಿದ್ವಿ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾನು ಸುಮಾರು ಒಂದು ಏಳೆಂಟು ವರ್ಷದಿಂದ ಬರ್ತಿದ್ವಿ. ಸಂಸ್ಥೆಗಳು ಇದ್ದೇ ಇತ್ತು. ಈ ಕ್ಷೇತ್ರಕ್ಕೆ ಬಂದ ಮೇಲೆ ನಮಗೆ ಒಂದು ಸ್ವಲ್ಪ ಮನಃಶಾಂತಿ, ಆಗು ಹೋಗುಗಳು, ಆರೋಗ್ಯ, ಈ ಎಲ್ಲ ಥರದಲ್ಲೂ ತಾಯಿ ಆಶೀರ್ವಾದ ಚೆನ್ನಾಗಿದ್ದೀನಿ. ಬಂದು ಹೋಗೋದು ಒಂದು ಒಳ್ಳೆಯದೇ ಅಂತ ಬಯಸ್ತೀನಿ ನಾನು ಈ ಕ್ಷೇತ್ರಕ್ಕೆ. ಅಲ್ಲ, ಎಲ್ಲ ಜನಕ್ಕೂ ಕಷ್ಟ ಅಂತ ಹೇಳ್ಕೊಂಡಂಥ ಜನಕ್ಕೆ ಈ ಕಡೆ ಸತ್ಯ ಇದೆ ಅನ್ನೋ ವಿಚಾರ ತಿಳಿದು ಬಂದು ಹೋಗೋದು ಆ ಜನಕ್ಕೆ ಸೇರಂಥದ್ದು.
Thank you.
ಎರಡನೇ ಸರಿ ಬರ್ತಾ ಇದ್ವಿ.
ಸರ್, ಈ ಕ್ಷೇತ್ರ
ಬಂದಿದೆ, ತುಂಬ ನಂಬಿಕೆ ಬಂದಿದೆ ದೇವ್ರ ಮೇಲೆ. ತುಂಬ ಪವರ್ಫುಲ್ ದೇವರಿದು, ಅದರಿಂದ ಬರ್ತಾ ಇದ್ದೀವಿ.
ಸರ್, ತುಂಬಾ ತುಂಬಾ ಸಂತೋಷ ಆಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಇರುವಂತಹ ಈ ತಾಯಿ ಎಲ್ಲೆಲ್ಲೋ ಹೆಸರು ಮಾಡ್ತಾ ಇದ್ದಾರೆ ಅಂತ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಪೂಜಾರಪ್ಪನವ್ರು ಹೇಳ್ದಾಗೆ ತುಂಬ ಪವರ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ರು. ಅದೇ ನಂಬಿಕೆ ಮೇಲೆ ನಾವು ಬರ್ತಾ ಇದ್ದೀವಿ. ನಮಗೂ ಒಂದು ನಂಬಿಕೆ ಬಂದಿದೆ ಈ ದೇವ್ರ ಮೇಲೆ. ನಾವು ಬಿಸ್ನೆಸ್ ಪರವಾಗಿ ಬೇಡ್ಕೊ ಬಂದಿದ್ದೀವಿ, ನಂಬ್ಕೊ ಬಂದಿದ್ದೀವಿ, ಆ ತಾಯಿನೇ ನಂಬ್ಕೊಂಡಿರ್ತೀವಿ.
ಆರು ತಿಂಗಳಿಂದ ಬರ್ತಾ ಇದೀವಿ, ತಿಂಗಳು ವರ್ಷದಿಂದ ಆಶೀರ್ವಾದದಿಂದ ಒಳ್ಳೇದಾಗ್ತಾ ಇದೆ. ನಾವು ಅಮಾಸೆ ಅಮಾಸೆಗೂ ಬರ್ತಾ ಇದ್ವಿ, ಒಳ್ಳೇದಾಗ್ತಾ ಇದೆ. ಎಲ್ಲ ಅನ್ಕೊಂಡಿದ್ದೆಲ್ಲ ಕೆಲಸಗಳು ಆಗ್ತಾ ಇದೆ ಸರ್.
ನೀವೇನ್ ಅನ್ಕೊಂಡಿದ್ರೆ ಎಲ್ಲಾನು ಸಹ ಈ ಕ್ಷೇತ್ರ
ಎಲ್ಲ ಕೆಲಸಗಳು ಆಗ್ತಾ ಇದೆ ನಮ್ಮದು. ಅದೇ ಜನನೆಲ್ಲ ಕರ್ಸ್ಕೊಂತಾರೆ ತಾಯಿ ಚಾಮುಂಡೇಶ್ವರಿ ಎಲ್ಲ ಶಕ್ತಿ ಇರೋದಕ್ಕೆ ಇಲ್ಲಿ ಕರ್ಸ್ಕೊಂತ ಇದೆ.
ಈ ಕ್ಷೇತ್ರ
ತುಂಬ ಜನ ಬರ್ತಾ ಇದ್ದಾರೆ ಅಮಾವಾಸ್ಯೆ ಅಮಾವಾಸ್ಯೆಗೆ, ಒಳ್ಳೇದಾಗ್ತಾ ಇದೆ ಸರ್.
ನಿಮ್ಗೆ.
ಅಲ್ಲಿ ಶಕ್ತಿ ಇರೋದಕ್ಕೆ ಇಷ್ಟು ಜನ ಬರ್ತಾ ಇದ್ದಾರೆ ಅನಿಸ್ತಾ ಇದೆ ಸರ್. ನಮ್ಮ ಕೆಲಸಗಳು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ, ಆಗ್ತಾ ಇರೋದು. ನಾವು ಅಮಾವಾಸ್ಯೆ ಅಮಾವಾಸ್ಯೆಗೂ ಬರ್ತಾನೆ ಇದ್ದೀವಿ, ಒಂದು ಐದಾರು ತಿಂಗಳಿಂದ ಬರ್ತಾನೆ ಇದ್ದೀವಿ. ಒಳ್ಳೇದಾಗ್ತಾ ಇದೆ. ನಾವು ಅಂದ್ಕೊಂಡಿದ್ದು ಒಂದೊಂದು ಕೆಲಸನ ಆಗ್ತಾ ಇದೆ ಸರ್.
ನಮಸ್ಕಾರ ವೀಕ್ಷಕರೇ, ವಿವನ್ ಸುದ್ದಿವಾಹಿನಿಗೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ ದರ್ಶಿಗಳನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ತೆ ಗುರುಗಳೇ.
ನಮಸ್ತೆ.
ಗುರುಗಳೇ, ಇಲ್ಲಿ ಏನೇನ್ ವಿಶೇಷ ನಡೆಯುತ್ತೆ? ಮೊದಲನೇದಾಗಿ ತಾಯಿಯ ಹೆಸರೇನು ಅಂತ ಮತ್ತೆ ಪರಿಚಯ ಮಾಡ್ಕೊಡಿ. ಇಲ್ಲಿ ಈ ಕ್ಷೇತ್ರ ಎಲ್ಲಿ ಬರುತ್ತೆ ಅಂತ ಪರಿಚಯ ಮಾಡ್ಕೊಡಿ. ನಮ್ಮ ಚ
ಶ್ರೀ ಚಕ್ರೇಶ್ವರಿ ಆದಿಶಕ್ತಿ ಕಾಳಿಕಾಂಬ ಚೌಡೇಶ್ವರಿ ದೇವಸ್ಥಾನ, ಕಣಜೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು.
ಸುಮಾರು ಎಷ್ಟು ವರ್ಷದಿಂದ ಇದೆ ಇದು?
ಬರ್ತಾ ಇದು ನಮ್ಮ ತಾತವ್ರ ಮುತ್ತಾರ್ ಕಾ ತಾತವ್ರ ಕಾಲದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ನಮ್ಮ ತಂದೆಯವರು ಇದನ್ನ ಮುಂದುವರ್ಸ್ಕೊಂಡ್ ಬಂದ್ರು, ನಾವು ಅದೇ ಥರನೇ ಮುಂದುವರ್ಸ್ಕೊಂಡ್ ಬರ್ತಾ ಇದೀವಿ.
ಇದು ಚ ಚಕ್ರ ಚೌಡೇಶ್ವರಿನಾ ಇಲ್ಲ ಚೌಡೇಶ್ವರಿ?
ಶ್ರೀ ಚಕ್ರೇಶ್ವರಿ ಆದಿಶಕ್ತಿ ಚೌಡೇಶ್ವರಿ ಭದ್ರಕಾಳಿ ದೇವಿ.
ಹ್ಮ್ ಭದ್ರಕಾಳಿ ಇನ್ನೂ ಇದೆ.
ಹ್ಮ್
ಅಂದ್ರೆ ಭದ್ರಕಾಳಿ ಸಮೇತ ಅಂತಂದ್ರೆ ಇಬ್ರು ಒಂದೇ ಇದ್ರಲ್ಲಿ ನೆಲೆಸಿರುವಂತದ್ದು.
ಹಾ ಹಾ
ಆ ಮತ್ತೆ ಅಲ್ಲಿ ಮೂಲ ಸ್ಥಾನದಲ್ಲಿ ಅಂದ್ರೆ ಆ ಕಡೆ
ಅಲ್ಲಿ ಮೂಲ ದೇವತೆ ಬಂದು ಶ್ರೀ ಶ್ರೀ ಚಕ್ರೇಶ್ವರಿ ಆದಿಶಕ್ತಿ ಕಾಳಿಕಾಂಬ ಚೌಡೇಶ್ವರಿ ದೇವಸ್ಥಾನ, ಕಾಳಿಕಾಂಬ ದೇವಿ.
ಇಲ್ಲಿನ ವಿಶೇಷ ದಿನಗಳು ಯಾವುದು?
ಇಲ್ಲಿ ವಿಶೇಷ ದಿನಗಳು ಅಂದರೆ ಅಮಾವಾಸ್ಯೆ, ಪೌರ್ಣಮಿ, ಮಂಗಳವಾರ, ಶುಕ್ರವಾರ ವಿಶೇಷ ಹಬ್ಬಗಳು, ದಸರಾ ಹಬ್ಬ, ನವರಾತ್ರಿ. ನವರಾತ್ರಿ ದಿನ ಒಂಬತ್ತು ದಿನವೂ ಇಲ್ಲಿ ಪೂಜೆಗಳು ನಡೀತವೆ, ಹೋಮ ಎಲ್ಲ ನಡೆಯುತ್ತೆ.
ಮತ್ತೆ ಇಲ್ಲಿ ವಿಶೇಷ ಪೂಜೆಗಳು ಯಾವ ಯಾವ ತರದ ವಿಧಾನದಲ್ಲಿ ನಡೆಯುತ್ತೆ ಇಲ್ಲಿ?
ಈಗ ಅಭಿಷೇಕ ಆಗುತ್ತೆ ಫಸ್ಟ್ ಬೆಳಗ್ಗೆನೆ.
ಅಮಾವಾಸ್ಯೆ ದಿನ. ಆಮೇಲೆ ಹೋಮ ನಡೆಯುತ್ತೆ. ಬಂದಿರೋ ಭಕ್ತಾದಿಗಳೆಲ್ಲ ಕೂತಲ್ಲೇ ತಾಯಿಯ ಸೇವೆ ನಡೆಸ್ತಾರೆ. ಆಮೇಲೆ ತಡೆ ಒಡೆಯೋ ಕಾರ್ಯಕ್ರಮ ಒಂದು ಮೂರು ಗಂಟೆಯಿಂದ ಪ್ರಾರಂಭ ಆಗ್ತದೆ.
ಹ್ಮ್ ನಾನ್ ನೋಡ್ದೆ ನಿಮ್ಮಲ್ಲಿ ತಡೆ ಹೊಡಿಯೋದೇ ತುಂಬಾ ಇದಾಗಿದೆ.
ಹಾಂ, ನಮ್ಮ ಇದು ನಮ್ಮ ತಾ ತಂದೆಯವ್ರ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ. ಇಲ್ಲಿ ವಿಶೇಷ ಅಂದ್ರೆ ಅದೇ ತಡೆ ಓಡಿಸ್ಕೊಂಡು ದೃಷ್ಟಿ ತೆಗೆಸ್ಕೊಂಡು ಹೋಗ್ತಾರೆ. ಮಠ ಮಂತ್ರ ಶೂನ್ಯ ಅಂತವೇನಿದ್ರು ನಿವಾರಣೆ ಆಗ್ತವೆ. ಇವಾಗ ಕೆಲವರೆಲ್ಲ ಬಿಸ್ನೆಸ್ಗಳ ಬಗ್ಗೆ ಕೇಳ್ತಾರೆ, ಆ ಥರದ್ದೆಲ್ಲ ಅವ್ರಿಗೆ ಅನುಕೂಲಗಳಾಗ್ತವೆ.
ಹ್ಮ್ ಅಂದ್ರೆ ಮತ್ತೆ ಬಸವಣ್ಣ ಇದೆ, ಬಸವಣ್ಣ ಅಂತ
ಬಸವಣ್ಣನೂ ನಡೀತಾ ಇದೆ. ಆಯಪ್ಪನ ಆಶೀರ್ವಾದ ಕೊಡ್ತಾನೆ.
ಅಂದ್ರೆ ಯಾವ ಸಮೇತ ಚೌಡೇಶ್ವರಿ ಇದ್ದು ಭದ್ರಕಾಳಿ
ಅದು ಕಾಳಿಕಾದೇವಿ ಆಶೀರ್ವಾದದಿಂದ.
ಆಶೀರ್ವಾದದಿಂದ
ಇಲ್ಲಿ ಮೇನು kalikadevi chowdeshwari Bhadrakali ಆಶೀರ್ವಾದ.
ರೀತಿ ನಡೆಯುತ್ತೆ ಇಲ್ಲಿ. ಅಂದ್ರೆ ನಾನು ನೋಡ್ದೆ ಸುಮಾರು ಜನ ಮೊರೆ ಹೋಗಿ ಅಮ್ಮನವ್ರಿಗೆ ಸೀರೆ ತಂದ್ಕೊಡೋದು ಮತ್ತೆ ಅಲಂಕಾರ ಮಾಡ್ಸೋದು.
ಹ್ಮ್ ಅವರು ಭಕ್ತಾದಿಗಳು ಬಂದು ಅವ್ರ ಹರಕೆ ಮಾಡ್ಕೊಂತಾರೆ. ನೋಡಮ್ಮ, ನನಗೆ ಇಂಥದ್ದು ಆದ್ರಿಂದ ನಾನು ಹಿಂಗೆ ಮಾಡ್ತೀನಿ, ಇದು ಏನೋ ಒಂದು ಸೇವೆ ಮಾಡ್ತೀವಿ, ಆ ಥರ ಅವರು ಹರಕೆ ಮಾಡ್ಕೊಂಡು ಹೋಗ್ತಾರೆ. ತಾಯಿ ಅವ್ರಿಗೊಂದು ಕೆಲಸಗಳ ಕಾರ್ಯಗಳೆಲ್ಲ ನಡೆಸ್ಕೊಡ್ತಾರೆ.
ಒಂದ್ ತಿಂಗ್ಳಿಗೆ ಆಯ್ತು, ಇಲ್ಲ ಒಂದ್ ವಾರಕ್ಕೆ ಆಯ್ತು, ಹೀಗ್ ಬಂದ್ ಹಿಂಗ್ ಹೋದ್ನೆ ನಮ್ಗೆ ಒಳ್ಳೇದಾಗಿದೆ ಅಂತ.
ಅದು ಅವರವರ ಕರ್ಮಾನುಸಾರ ನಡೀತದೆ.
ಹ್ಮ್
ಕೆಲವರಿಗೆ ಮೂರು ತಿಂಗಳಿಗಾಗಿರೋದೈತೆ. ಕೆಲ ಅವ್ರ ತಾಯಿ ಏನ್ ಹೇಳ್ತಾರೋ ಅದೇ ಥರನೇ ಮಾಡೋದು.
ಹ್ಮ್
ತಾಯಿಯ ಪವಾಡ ಅದೇನೆ.
ಸುಮಾರು ಬಾಯಲ್ಲಿ ಕೇಳ್ದೆ, ಆ ಇಲ್ಲಿ ಅಮ್ಮನವ್ರ ಪವಾಡ ಹೇಳಕ್ಕೆ ಆಗಲ್ಲ, ನಾ ವಾಗ್ದಾನ ಕೊಟ್ರು ನಮ್ಗೆ ಒಂದ್
ಹ್ಮ್ ಹ್ಮ್ ಇವಾಗ ಇವತ್ತು ಅನ್ಕೊಂಡು ನಾಳೆನೇ ಆಗಿರೋದೈತೆ. ಅವ್ರವ್ರ ಇದಕ್ಕೆ ಆ ತಾಯಿ ಅವ್ರ ಫಲ ಕೊಡ್ತಾರೆ,
ಅಂದ್ರೆ ಸಂತಾನ ಭಾಗ್ಯಕ್ಕೆ ತಾಯಿ ಬೇಗ ಫಲ ಕೊಡ್ತಾರೆ.
ಫಲ ಕೊಡ್ತಾಳೆ. ಯಾರಾದರೂ ಸಂತಾನಕ್ಕೆ ಅನಾನುಕೂಲ ಇರೋರು ಬಂದು ತಾಯಿನ ಬೇಡ್ಕೊಂಡು ಹೋಗ್ತಾರೆ, ಸಂತಾನನೂ ಆಗಿದೆ, ಅವರೆಲ್ಲ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಆ ಯಾವ ದಿನಗಳಲ್ಲಿ ವಿಶೇಷವಾಗಿ ಪೂಜೆ ಆಗುತ್ತೆ?
ಹ್ಮ್
ಮಂಗಳವಾರ, ಶುಕ್ರವಾರ, ಭಾನುವಾರ?
ಮಂಗಳವಾರ, ಶುಕ್ರವಾರ, ಪೌರ್ಣಮಿ, ಅಮಾವಾಸ್ಯೆ ದಿನ ವಿಶೇಷವಾಗಿರ್ತದೆ.
ಹ್ಮ್ ಅಂದ್ರೆ ಇಲ್ಲಿ ಇನ್ನೊಂದು ವಿಶೇಷ ಕೇಳ್ಪಟ್ಟೆ, ಆ ಮುಸ್ಸಂಜೆಯಲ್ಲಿ ಪೂಜೆ ನಡೆಯುತ್ತೆ ಇಲ್ಲಿ.
ಇಲ್ಲಿ ಮೊದಲಿಂದನೂ ಸಂಜೆನೆ ಪೂಜೆ ಹೆಚ್ಚಾಗಿ ನಡೆಯುತ್ತೆ ತಾಯಿಗೆ.
ಹ್ಮ್ ಹ್ಮ್
ಎಲ್ಲ ಕಡೆಯಿಂದ ಜನ ಬರೋದೆಲ್ಲ ತಾ ಸಂಜೆನೆ.
ಹ್ಮ್ ಅಂದ್ರೆ ತುಂಬ ಸುಮಾರು ದೂರದಿಂದ ಬರ್ತಾ ಇದ್ದಾರೆ, ನಾನು ಕೇಳ್ಪಟ್ಟೆ, ತಮಿಳ್ನಾಡಿಂದ ಆಗಿರ್ಬೋದು,
ಹೌದು, ಸುತ್ತಮುತ್ತ ಹಳ್ಳಿಗಳು, ಚಿತ್ರದುರ್ಗ ಆಗ್ಬೋದು, ಬಳ್ಳಾರಿ, ಮಹಾರಾಷ್ಟ್ರ, ತಮಿಳ್ನಾಡಾಗ್ಲಿ ಎಲ್ಲ ಕಡೆಯಿಂದ, ಮೈಸೂರು ಕಡೆಯಿಂದ ಬರ್ತಾರೆ, ಬಳ್ಳಾರಿ ಕಡೆ, ಹುಬ್ಳಿ ಕಡೆಯಿಂದ ಬರ್ತಾರೆ.
ಮಹಾರಾಷ್ಟ್ರ ಕಡೆಯಿಂದ. ಹ್ಮ್ ಹ್ಮ್
ಚಿತ್ರದುರ್ಗದಲ್ಲಿ ಬಂದಿದ್ದು ನೋಡಿ, ಇಲ್ಲೆಲ್ಲ ಇದ್ದಾರೆ ಅವರು.
ಹ್ಮ್ ಹ್ಮ್
ಎಲ್ಲರೂ ತಾಯಿ ಆಶೀರ್ವಾದ ಕೊಟ್ಟು ಕಾಪಾಡ್ತಾ ಇದ್ದಾಳೆ.
ಅಮ್ಮನವ್ರು ಏನಾದ್ರು ಪ್ರಸಾದ ಕೊಡುವಂಥದ್ದು ಏನಾದ್ರು?
ಹೂವ ಪ್ರಸಾದನೂ ಕೊಡ್ತಾರೆ.
ಹಾ
ಉತ್ಸವ ಮೂರ್ತಿ ಆ ತಾಯಿನ ಕೇಳಿದ್ರೆ ಅವ್ರಿಗೆ ಎಡಗಡೆ ಬಲ ಕೊಡ ಸುತ್ತ ಕೊಟ್ರೆ ಆಗ್ತದೆ ಅಂತ, ಎಡಗಡೆ ಕೊಟ್ರೆ ಆಗಲ್ಲ ಅಂತ ಅದೆಲ್ಲ ಪವಾಡ ನಡೀತದೆ ಇಲ್ಲಿ.
ಹ್ಮ್
ತಿರ್ಗಾ ಬರೆಯ ದೇವರು ಉತ್ಸವ ಮೂರ್ತಿ ಎಲ್ಲ ಕೊಡ್ತದೆ.
ಹ್ಮ್ ಆಮೇಲೆ ಹರಕೆ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗುವಂತ ಪದ್ಧತಿ ಇದೆ.
ಈಗ ಭಕ್ತಾದಿಗಳು ನಮ್ಮ ಮನೆ ಕರ್ಕೊಂಡು ಹೋಗ್ತೀವಮ್ಮ, ನಮ್ಗೆ ಒಂದೇನೋ ಒಂದು ಒಳ್ಳೇದಾದ್ರೆ ಆ ಥರ ಅನ್ಕೊಂತಾರೆ.
ಹ್ಮ್ ಹ್ಮ್
ಅದೇ ಥರನೇ ಅವ್ರ ಅನುಕೂಲ ಆದಾಗ ತಾಯಿನ ಕರ್ಕೊಂಡು ಮನೇಲಿ ಇಟ್ಕೊಂಡು ಒಂದಿನ ಎಲ್ಲ ಎರಡು ದಿನ ಪೂಜೆ ಮಾಡ್ಕೊಂಡು ತಾಯಿನ ಕರ್ಕೊಂಡ್ಬಂದು ಬಿಡ್ತಾರೆ. ತಿರ್ಗಿ ಹಳ್ಳಿಗಳಿಗೆ ಜಾತ್ರೆಗೆಲ್ಲ ಕರ್ಕೊಂಡು ಹೋಗ್ತಾರೆ.
ಜಾತ್ರೆಗೂ ಕರ್ಕೊಂಡು ಹೋಗ್ತಾರೆ, ಗೃಹ ಪ್ರವೇಶಕ್ಕೂ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಗೃಹ ಪ್ರವೇಶಕ್ಕೂ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಇವಾಗ ಪ್ರೇತ ಪ್ರೇತ ಭೂತ ಪ್ರೇತಗಳೆಲ್ಲ ಬರ್ತಾರಲ್ಲ ಜನಗಳಿಗೆ, ಆ ಥರದವೆಲ್ಲ ಇಲ್ಲಿ ನಿವಾರಣೆ ಆಗ್ತವೆ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಆ, ದೆವ್ವ ಹಿಡ್ಕೊಂಡಿದ್ರೆ ಅದು ಎಲ್ಲೂ ಪರಿಹಾರ ಆಗಿರಲ್ಲ.
ಹಾ, ನೀವು ಎಲ್ಲಿ ಹೋಗಿ ಬಂದ್ರೂ ಎಲ್ಲೂ ಆಗಿಲ್ಲ ಅಂದ್ರೂ ಇಲ್ಲಿ ಆ ತಾಯಿ ನೆರವೇರಿಸ್ಕೊಡ್ತಾಳೆ, ಪರಿಹಾರ ಮಾಡಿಕೊಡ್ತಾಳೆ.
ಹ್ಮ್ ಅಂದ್ರೆ ಅದಕ್ಕೆ ಇಂಥ ದಿನ ಬರ್ಬೇಕು ಅಂತ ಏನಾದ್ರು ಇದೆಯಾ, ಇಲ್ಲ ಅಮಾವಾಸ್ಯೆಗೆ ಬರ್ಬೇಕು ಅಂತ?
ಅಮಾವಾಸ್ಯೆ ದಿನನೇ ಬರ್ಬೇಕು ಅದಕ್ಕೆ.
ಅಮಾವಾಸ್ಯೆ ದಿನ.
ಹ್ಮ್.
ಓಕೆ.